ಹೊಸ GST ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಆರ್.ಬಿ. ತಿಮ್ಮಾಪುರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ್ದು ಜನರ ದಾರಿ ತಪ್ಪಿಸುವಂತಹ ಕೆಲಸ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಕೆಲವು ವಿಚಾರದಲ್ಲಿ ಮಾತ್ರ GST ಕಡಿಮೆಯಾಗಿದೆ ಅಷ್ಟೇ, ರಾಜ್ಯಕ್ಕೆ ಅದೇನು ದೊಡ್ಡ ಬಂಪರ್ ಕೊಡುಗೆ ಅಲ್ಲ. ಕೇಂದ್ರ ಸರ್ಕಾರ ಮೊದಲು GST ಹಾಕಿದ್ದೇ ತಪ್ಪು, ಈಗ GST ತೆಗೆದಿದ್ದೇವೆ ಅಂತ ಹೇಳೋದು ಹಾಸ್ಯಾಸ್ಪದ. ಕೇಂದ್ರ ಸರ್ಕಾರ ಜನರ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಆರ್.ಬಿ. ತಿಮ್ಮಾಪುರ್ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ GST ಹಣವನ್ನೇ ಇವರು ಇನ್ನೂ ನೀಡಿಲ್ಲ. ಧರ್ಮ ವಿಚಾರವನ್ನ ಬಿಟ್ಟು ಅಭಿವೃದ್ಧಿಯನ್ನ ಏನೂ ಮಾಡೋದಿಲ್ಲ. ಕೇಂದ್ರ ಸರ್ಕಾರ ಒಂದೇ ಒಂದು ಡ್ಯಾಮ್ ಕಟ್ಟಿಲ್ಲ. ಮೀಸಲಾತಿಗೆ ಅಲೆಮಾರಿ ಸಮುದಾಯದಿಂದ ಒತ್ತಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕುರಿತು ಸರ್ಕಾರ ಪರಿಶೀಲನೆ ಮಾಡುತ್ತೆ ಅನ್ನೋದಾಗಿಯೂ ಕೂಡ ಈ ಸಂದರ್ಭದಲ್ಲಿ ಸಚಿವ ಆರ್.ಬಿ. ತಿಮ್ಮಾಪುರ್ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಏನು ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಮೊದಲೇ ನಮಗೆ GST ಹಣನ ನಮಗೆ ಬರಬೇಕಾದ ಹಣನೇ ಕೊಡ್ತಾ ಇಲ್ಲ. ಹೆಚ್ಚಿಗೆ ಬರಬೇಕಾದ್ರೆ ಅವ್ರ ಹತ್ರ ನಿರೀಕ್ಷೆ ಮಾಡಲಿಕ್ಕೆ ನಮಗೇನು ಸಾಧ್ಯ ಇಲ್ಲ. ಕೆಲವು ಪರ್ಸೆಂಟೇಜ್ ಹೆಚ್ಚು, ಕೆಲವು ಕಡೆ ಕಡಿಮೆ ಆಗಿದ್ದಾವೆ. ಅದೇನು ದೊಡ್ಡ ಕೊಡುಗೆ, ಬಂಪರ್ ಕೊಡುಗೆ ಅಂತ ಹೇಳ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ. ಯಾವುದೋ ಒಂದನ್ನು ಹೆಚ್ಚು ಮಾಡೋದು, ಯಾವುದೋ ಒಂದು ಕಡಿಮೆ ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರದವರು ಮೊದಲೇ ಆ GST ಹಾಕಿದ್ದೇ ತಪ್ಪು. ಹಾಲು ಮೇಲೆ ಹಾಕಿನೇ, ಮೊಸರು ಮೇಲೆ ಹಾಕಿದ್ನೆ ಅಂತಕ್ಕಂಥದ್ದನ್ನು ಮಾಡಿ ಈಗ ಅದನ್ನು ತೆಗೆದೀವಿ ತೆಗೆದೀವಿ ಬಂಪರ್ ಕೊಟ್ಟಿವಿ ಅಂತಕ್ಕಂಥ ಹೇಳಿಕೆಗಳು ಭಾಳ ಹಾಸ್ಯಾಸ್ಪದ ಹೇಳಿಕೆಗಳು. ಇಂಥ ಹೇಳಿಕೆಗಳಿಂದ ಜನರು ಮರಳಾಗೋದಿಲ್ಲ ಅಂತಕ್ಕಂಥ ಭಾವನೆ ನಂದು. ರಾಜ್ಯ ಸರ್ಕಾರಕ್ಕೆ ಏನು ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಮೊದಲೇ ನಮಗೆ GST ಹಣನ ನಮಗೆ ಬರಬೇಕಾದ ಹಣನೇ ಕೊಡ್ತಾ ಇಲ್ಲ. ಹೆಚ್ಚಿಗೆ ಬರಬೇಕಾದ್ರೆ ಅವ್ರ ಹತ್ರ ನಿರೀಕ್ಷೆ ಮಾಡಲಿಕ್ಕೆ ನಮಗೇನು ಸಾಧ್ಯ ಇಲ್ಲ. ಕೆಲವು ಪರ್ಸೆಂಟೇಜ್ ಹೆಚ್ಚು, ಕೆಲವು ಕಡೆ ಕಡಿಮೆ ಆಗಿದ್ದಾವೆ. ಅದೇನು ದೊಡ್ಡ ಕೊಡುಗೆ, ಬಂಪರ್ ಕೊಡುಗೆ ಅಂತ ಹೇಳ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ. ಯಾವುದೋ ಒಂದನ್ನು ಹೆಚ್ಚು ಮಾಡೋದು, ಯಾವುದೋ ಒಂದು ಕಡಿಮೆ ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರದವರು ಮೊದಲೇ ಆ GST ಹಾಕಿದ್ದೇ ತಪ್ಪು. ಹಾಲು ಮೇಲೆ ಹಾಕಿನೇ, ಮೊಸರು ಮೇಲೆ ಹಾಕಿದ್ನೆ ಅಂತಕ್ಕಂಥದ್ದನ್ನು ಮಾಡಿ ಈಗ ಅದನ್ನು ತೆಗೆದೀವಿ ತೆಗೆದೀವಿ ಬಂಪರ್ ಕೊಟ್ಟಿವಿ ಅಂತಕ್ಕಂಥ ಹೇಳಿಕೆಗಳು ಭಾಳ ಹಾಸ್ಯಾಸ್ಪದ ಹೇಳಿಕೆಗಳು. ಇಂಥ ಹೇಳಿಕೆಗಳಿಂದ ಜನರು ಮರಳಾಗೋದಿಲ್ಲ ಅಂತಕ್ಕಂಥ.